ಹಾಗೂ ಗಮಕ ವಾಚನ ವ್ಯಾಖ್ಯಾನಕಾರರಾದಂತಹ ಕಲಾವಿದರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೀವಿ. ಮೊದಲನೇದಾಗಿ ಇಂದಿನ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕೆ ಹಿರಿಯಣ್ಣನವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ವೆಂಕಟೇಶನ್ರವರು ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಬೇಕು. ನಮಸ್ಕಾರ ಸರ್. ಇಂದಿನ ಕಾವ್ಯ ಭಾಗವನ್ನು ಕಾಳಗವನೆ ಬಲಿದು ಬಹೆ ವಾಚನ ಮಾಡ್ತಾ ಇರ್ತಕ್ಕಂಥವರು ಗಮಕಿ ಶ್ರೀಮತಿ ರೇಖಾ ಪ್ರಸಾದ್, ಬೆಂಗಳೂರು. ಇವರನ್ನು ಆತ್ಮೀಯವಾಗಿ ವಾಣಿ ಜಯಸಿಂಹ ದಯಮಾಡಿ ವೇದಿಕೆಗೆ ಆತ್ಮೀಯವಾಗಿ ಬರಮಾಡಿಕೊಳ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀವಿ. ಜೊತೆಗೆ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥವರು ಬೆಂಗಳೂರಿನಿಂದ ಗಮಕಿ ಶ್ರೀ ಅಕ್ಷಯ ಮರಾಠೆ ವೆಂಕಟೇಶನ್ರವರು ಹಾಗೂ ಅನಂತರಾಮಯ್ಯನವರು ಅವರನ್ನು ವೇದಿಕೆಗೆ ಆತ್ಮೀಯವಾಗಿ ಬರಮಾಡಿಕೊಳ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀವಿ. ದೇವೋ ಮಹೇಶ್ವರಃ ಬಾಂಧವಾಃ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭಾರತ ಮಾತೆಯ ಪದತಲದಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಎಲ್ಲ ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಕನ್ನಡಾಂಬೆಯ ಪದತಲದಲ್ಲಿ ಶರಣೆನ್ನುತ್ತಾ, ಗಮಕ ಭಾರತಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ತುಮಕೂರು, ಕರ್ನಾಟಕ ಗಮಕಲಾ ಪರಿಷತ್ತು ರಿಜಿಸ್ಟರ್ಡ್ ಬೆಂಗಳೂರು, ಜಿಲ್ಲಾ ಸಮಿತಿ ತುಮಕೂರು, ಸಂಸ್ಕಾರ ಭಾರತಿ ಕರ್ನಾಟಕ ರಿಜಿಸ್ಟರ್ಡ್ ಮಹಾನಗರ ಸಮಿತಿ ತುಮಕೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಗಮಕ ಹಬ್ಬ 2025 ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ ಕವಿ ವಿರಚಿತ ಕರ್ಣಾಟ ಭಾರತ ಕಥಾಮಂಜರಿಯ ಉದ್ಯೋಗ ಪರ್ವದ ಆರಂಭ ಮಾಡೋದಕ್ಕೆ ತಮ್ಮೆಲ್ಲರನ್ನ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಕರ್ನಾಟಕ ಕಲಾಶ್ರೀ ಗುರು ಗಮಕಿ ಕೀರ್ತಿಶೇಷ ತುಮಕೂರು ಸುನಂದಾರವರ ಮಹಾದ್ವಾರದಿಂದ ತಾವೆಲ್ಲ ಆಗಮಿಸಿದ್ದೀರಿ. ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಎನ್ನ ಆರಾಧ್ಯ ದೈವವನ್ನು ಮನದಲ್ಲಿ ಸ್ಮರಿಸುತ್ತಾ, ಗಮಕಿ ಕೀರ್ತಿಶೇಷ KG Nanjundeshwara ವೇದಿಕೆಯಲ್ಲಿ ಐದನೆಯ ದಿನದ ಇವತ್ತಿನ ಕಥಾಭಾಗವನ್ನು ಆರಂಭ ಮಾಡೋದಕ್ಕೆ ಎಲ್ಲ ಗಮಕಿಗಳು ತಾವೆಲ್ಲರೂ ಆಗಮಿಸಿದ್ದೀರಿ. ಈಗ ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡಿಕೊಳ್ತಾ ಇದ್ದೀವಿ. ಪ್ರಾರ್ಥನೆಯನ್ನು ಮಾಡುವವರು ಚಿರಂಜೀವಿ ಸೂರ್ಯ ಸಿಂಹ ಅವರು ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತೇಳಿ ಕೋರಿಕೊಳ್ತಾ ಇದ್ದೀವಿ.
ಶರದಿಸುತೆ ಸನಕಾದಿವಂದಿತೆ ಸುರನೋರಗಮಾತೆ ಸುಜನರ ಪೊರೆವದಾತೆ. ಸುರಾಗ್ರಗಣ್ಯ ಸುಮೌನಿ ವರಸ್ತುತ್ಯೈ. ಪರಮಕರುಣಾ ಸಿಂಧು ಪಾವನಚರಿತೆ ಪದ್ಮಜಮುಖ್ಯ ಸಕಲಾಮರ ಸುಪೂಜಿತೆ ಲಕ್ಷ್ಮೀ ಲಕ್ಷ್ಮೀ ಕೊಡುಗೆ ಮಗೆ ಅಧಿಕ ಸಂಪದವಾ. ಲಕ್ಷ್ಮೀ ಕೊಡುಗೆ ಮಗಧಿಕ ಸಂಪದವಾ.
ದೇವಿಯ ಪ್ರಾರ್ಥನೆಯನ್ನು ಸುಶ್ರಾವ್ಯವಾಗಿ ಮಾಡಿಕೊಟ್ಟಂತಹ ಚಿರಂಜೀವಿ ಸೂರ್ಯ ಜಯಸಿಂಹರವರಿಗೆ ಧನ್ಯವಾದಗಳು. ಸೂರ್ಯ ಜಯಸಿಂಹರವರು ನೋಡೋದಕ್ಕೆ ಪುಟ್ಟ ಹುಡುಗನಂತೆ ಕಂಡರೂ ಕೂಡ MBA ಮಾಡ್ತಕ್ಕಂಥ ವಿದ್ಯಾರ್ಥಿ, ಆತನಿಗೆ ಧನ್ಯವಾದಗಳು. ಬಂಧುಗಳೇ, ಮಾತೆಯ ಸನ್ನಿಧಾನದಲ್ಲಿ 2025ರ ಗಮಕ ಹಬ್ಬವನ್ನು ಸಂಭ್ರಮ ಉತ್ಸಾಹದಿಂದ ಆಚರಣೆ ಮಾಡಿಕೊಂಡು ಬರೋದಕ್ಕೆ ತುಮಕೂರು ಸುನಂದಾರವರ ಒಂದು ಆಶೀರ್ವಾದ ಇಲ್ಲೆಲ್ಲರಿಗೂ ಲಭಿಸಿರೋದ್ರಿಂದ ಅವರನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಮೊದಲನೇದಾಗಿ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥವರು ಹಿರಣ್ಣಯ್ಯನವರು, ಹಿರಿಯಣ್ಣ ಅವರನ್ನು ನಾವು ಆತ್ಮೀಯವಾಗಿ ಸ್ವಾಗತವನ್ನು ಮಾಡುತ್ತಾ, ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥವರು ಹಿರಣ್ಣಯ್ಯನವರು, ಹಿರಿಯಣ್ಣ, ಅದು ಹಿರಣ್ಣಯ್ಯ ಹಿರಿಯಣ್ಣ ಎರಡೂ ಪ್ರಯೋಗ ಆಗಿಬಿಡ್ತಾ ಇದ್ರೆ ಕ್ಷಮಿಸಿ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಪಟ್ಟಣದಲ್ಲಿ 20-10-1954ರಲ್ಲಿ ಸಾಂಪ್ರದಾಯಿಕ ಕುಟುಂಬದಲ್ಲಿ ಕೀರ್ತಿಶೇಷ ದೇವರ ಭಟ್ಟರು ಹಾಗೂ ಕೀರ್ತಿಶೇಷ ನಾಗರತ್ನಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿದರು. ಶ್ರೀಮತಿ ಕನಕಲಕ್ಷ್ಮಿ ಅವರನ್ನು ವಿವಾಹವಾಗಿರುವ ಇವರಿಗೆ ಇಬ್ಬರು ಸುಪುತ್ರರು, 4 ಜನ ಮೊಮ್ಮಕ್ಕಳ ಸುಖಿ ಕುಟುಂಬ. ವಿದ್ಯಾಭ್ಯಾಸದ ನಂತರ 1975ರಲ್ಲಿ ಅಡಿಗೆ ಸಹಾಯಕರಾಗಿ ವೃತ್ತಿ ಪ್ರಾರಂಭಿಸಿ ಹಂತ ಹಂತವಾಗಿ ವೃತ್ತಿಯಲ್ಲಿ ಪರಿಣತಿ ಹೊಂದಿ ಇಂದು ನಗರದಲ್ಲಿ ಅತ್ಯಂತ ಯಶಸ್ವಿ ಅಡಿಗೆ ಕಾಂಟ್ರಾಕ್ಟರ್ ಎಂದು ಗುರುತಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ 15,000ರಿಂದ 20,000 ಜನರಿಗೆ ಊಟ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಶ್ರೀಯುತರು ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯದ ಹಲವಾರು ನಗರಗಳಲ್ಲಿ ಹೆಸರು ಮಾಡಿದ್ದಾರೆ. ಜೊತೆಯಲ್ಲಿ ಕೆಲಸ ಮಾಡುತ್ತಿದ್ದ ಹತ್ತಾರು ಬಾಣಸಿಗರು ಇಂದು ವೃತ್ತಿಯಲ್ಲಿ ಪರಿಣತಿ ಹೊಂದಿ ತಮ್ಮದೇ ಸ್ವಂತ ವ್ಯಾಪಾರವನ್ನು ಪ್ರಾರಂಭಿಸಿ ಜೀವನ ಕಟ್ಟಿಕೊಳ್ಳಲು ಸಹಕರಿಸಿದ ಖ್ಯಾತಿ ಹಿರಿಯಣ್ಣನವರದು. ಜೊತೆಯಲ್ಲಿ ಸಾಮಾಜಿಕ ಕಳಕಳಿ ಹೊಂದಿ 10 ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ಒಬ್ಬ ಯಶಸ್ವಿ ಸಂಘಟನಾ ಚತುರ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದಾರೆ. ಪ್ರಸ್ತುತ ಶ್ರೀ ಹಿರಿಯಣ್ಣನವರು ನಗರದ ಶೃಂಗೇರಿ ಮಠದ ಅಧ್ಯಕ್ಷರಾಗಿ, ಜಿಲ್ಲಾ ಹೊಯ್ಸಳ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ, ಅಗ್ರಹಾರದ ಶ್ರೀ ಸತ್ಯಗಣಪತಿ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾಗಿ, ಬೆಂಗಳೂರಿನ ವಿದ್ಯಾರಣ್ಯ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಬಹುದಿನದ ಕನಸಾಗಿದ್ದ ತುಮಕೂರು ನಗರದ ವಿಪ್ರ ಮಹಿಳೆಯರಿಗೆ ಹಾಸ್ಟೆಲ್ ಕಟ್ಟುವುದಕ್ಕೆ ಚಾಲನೆ ನೀಡಿದ್ದು ಸದ್ಯದಲ್ಲೇ ಲೋಕಾರ್ಪಣೆಗೊಳ್ಳಲಿದ್ದು ನೂರಾರು ಮಹಿಳೆಯರಿಗೆ ಆಶಾದೀಪವಾಗಿದ್ದಾರೆ. ಹಲವಾರು ವರ್ಷಗಳಿಂದ ಗಮಕ ಹಬ್ಬದಲ್ಲಿ ಪ್ರಸಾದದ ಪ್ರಾಯೋಜಕತ್ವವನ್ನು ನೀಡಿ ಸಹಕರಿಸುತ್ತಿರುವ ಹಿರಿಯಣ್ಣನವರು ಇಂದಿನ ಮುಖ್ಯ ಅತಿಥಿಗಳಾಗಿ ಈ ವೇದಿಕೆಗೆ ಆಗಮಿಸಿ ನಮಗೆಲ್ಲ ಮೆರುಗು ನೀಡಿ ನಮ್ಮೊಂದಿಗಿದ್ದಾರೆ. ಜೊತೆಯಲ್ಲಿ ಅವರ ಶ್ರೀಮತಿ ಕನಕಲಕ್ಷ್ಮಮ್ಮನವರು ಕೂಡ ಈ ವೇದಿಕೆ ಅಂದರೆ ನಮ್ಮ ಸಮಾರಂಭಕ್ಕೆ ಬಂದಿರೋದು ತುಂಬ ಸಂತೋಷ ಅಂತ ಹೇಳ್ತಾ ಅವರನ್ನು ನಮ್ಮ ಶ್ರೀಯುತ ವೆಂಕಟೇಶನ್ರವರು ಹಾಗೂ ರವಿಶಂಕರ್ ರವರು ಅವರನ್ನು ಗೌರವಿಸಬೇಕು ಅಂತೇಳಿ ಹೃತ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ಚಪ್ಪಾಳೆ ಬರ್ಬೋದು.
ಐದನೆಯ ದಿನದ ಇವತ್ತಿನ ಕಾವ್ಯ ಭಾಗಕ್ಕೆ ಮೆರುಗು ತರ್ತಾ ಇರ್ತಕ್ಕಂಥ ಕಾಳಗವನೆ ಬಲಿದು ಬಗೆ ಈ ಕಾವ್ಯ ಭಾಗವನ್ನು ವಾಚನ ಮಾಡಲಿಕ್ಕೆ ದೂರದ ರಾಜಧಾನಿ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥವರು ಗಮಕಿ ಶ್ರೀಮತಿ ರೇಖಾ ಪ್ರಸಾದ್ ರವರು. ಅವರ ಕಿರು ಪರಿಚಯ ನಾನು ಯಾಕೆ ಹೇಳ್ತೀನಿ ಅಂದರೆ, ಅವರು ತುಂಬ ಕಿರು ಪರಿಚಯವನ್ನೇ ಎಷ್ಟು ಬೆಳೆದಿದ್ದಾರೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಡಾಕ್ಟರ್ TS Vasan ಮತ್ತು ಭಾರತಿ ವಾಸನ್ ರವರ ಸುಪುತ್ರಿಯಾಗಿ ಸಸ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರರು, ಕರ್ನಾಟಕ ಸಂಗೀತ ವಿದ್ವತ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಗಳಿಸಿರ್ತಕ್ಕಂಥ ಹೆಮ್ಮೆ ಗರಿಮೆ ಇವರದು. ಸುಮಾರು 35 ವರ್ಷಗಳಿಂದ ಡಾಕ್ಟರ್ ನಾಗವಲ್ಲಿ ನಾಗರಾಜ್, ತಿರುಮಲೆ ಶ್ರೀನಿವಾಸ್, ಮಣಿಕೃಷ್ಣ ಸ್ವಾಮಿ, ಸುಲೋಚನಾ ಪಟ್ಟಾಭಿರಾಮನ್ ರವರಲ್ಲಿ ಸಂಗೀತಾಭ್ಯಾಸವನ್ನು ಇಂದೂ ಕೂಡ ಮುಂದುವರಿಸುತ್ತಿದ್ದಾರೆ. ಗಮಕವನ್ನು ಶ್ರೀಮತಿ ಜಯರಾಮ್ರವರಲ್ಲಿ ಕಲಿತದ್ದು ಇವರ ವಿಶೇಷ. ಸದ್ಯ ತಮ್ಮ ಸಂಗೀತದ ಶಾಲೆ ಸುನಾದ ಭಾರತಿಯಲ್ಲಿ ಅನೇಕ ಶಿಷ್ಯರಿಗೆ ಶಾಸ್ತ್ರೀಯ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಅಲ್ಲದೆ ಭಾರತದ ಅನೇಕ ನಗರ ಹಾಗೂ ವಿದೇಶಗಳಲ್ಲಿರ್ತಕ್ಕಂಥ UK, USA, Singapore, Australia, Switzerland ಮುಂತಾದ ದೇಶಗಳ ಗಮಕ ಅಭಿಮಾನಿ ಶಿಷ್ಯರಿಗೆ ಆನ್ಲೈನ್ ಮೂಲಕ ಶಿಕ್ಷಣ ನೀಡುತ್ತಿರುವುದು ಇವರ ವಿಶೇಷ ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಪ್ರಸ್ತುತ ಇವರನ್ನ ವಾಣಿ ಜಯಸಿಂಹರವರು, ಶೈಲಜಾ ವಿಠಲ್ರವರು ಗೌರವಿಸಬೇಕು ಅಂತೇಳಿ ಕೋರಿಕೊಳ್ತಾ ಇದ್ದೀನಿ. ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಗಮಕಿ ಅಕ್ಷಯ ಮರಾಠೆ ಅವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವರ ಕಿರು ಪರಿಚಯ: ತಂದೆ ದಿವಂಗತ ಲಕ್ಷ್ಮಣ ಮರಾಠೆ GC, ತಾಯಿ ಊರ್ಮಿಳಾ ಮರಾಠೆ. ಮೂಲತಃ ಶೃಂಗೇರಿ ನಿವಾಸಿ, ಪ್ರಸ್ತುತ ಬೆಂಗಳೂರಿನಲ್ಲಿ ಇದ್ದಾರೆ. ವಿದ್ಯಾಭ್ಯಾಸ MCA, RV College of Engineering, ವೃತ್ತಿ ಇಂಜಿನಿಯರಿಂಗ್ ಮ್ಯಾನೇಜರ್. ವ್ಯಾಖ್ಯಾನವನ್ನು ಶ್ರೀಮತಿ CV Shrimati Vagdevi ಗಮಕ ಕಲಾ ಪ್ರತಿಷ್ಠಾನ ಇವರಿಂದ ಕಲಿಯುತ್ತಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ಹಲವಾರು ಕಡೆ ವಿವಿಧ ಕಾವ್ಯಗಳಿಗೆ ಜೀವ ತುಂಬಿ ವ್ಯಾಖ್ಯಾನ ಮಾಡುತ್ತಿದ್ದಾರೆ. ಛಂದಸ್ಸಿಗೆ ಅನುಗುಣವಾಗಿ ಸಂಸ್ಕೃತ ಮತ್ತು ಕನ್ನಡದಲ್ಲಿ ಮುಕ್ತಕಗಳನ್ನು ರಚಿಸುವುದು ಇವರ ಹವ್ಯಾಸ ವಿಶೇಷ. ನಾಗಮಂಗಲದಲ್ಲಿ ನಡೆದ ಒಂದು ಕವಿಗೋಷ್ಠಿಯಲ್ಲಿ ಪದ್ಯವೊಂದನ್ನು ವಾಚಿಸಿ ಶ್ರೋತೃಗಳ ಮೆಚ್ಚುಗೆಯನ್ನು ಗಳಿಸಿರ್ತಕ್ಕಂಥವರು. ಇವರಿಗೆ ನಮ್ಮ ವೆಂಕಟೇಶನ್ರವರು ಗೌರವಿಸಬೇಕು ಅಂತೇಳಿ ಕೋರಿಕೊಳ್ತಾ ಇದ್ದಾರೆ.
ಇವತ್ತು ಇನ್ನೂ ಒಂದು ವಿಶೇಷ ಅಂತಂದ್ರೆ, ಸೋದರಿಯ ಪತಿಯವರಾಗಿರ್ತಕ್ಕಂಥ ನಾರಾಯಣರವರು ನಮ್ಮ ಈ ಗಮಕ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ಬಹಳ ಸಂತೋಷವಾಗ್ತಾ ಇದೆ. ದಯಮಾಡಿ ಅವರು ಬಂದು ನಮ್ಮ ಅನಂತರಾಮಯ್ಯನವರಿಂದ ಗೌರವವನ್ನು ಸ್ವೀಕರಿಸಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ. ಅವರ ಕುಟುಂಬ ಎಲ್ಲರಿಗೂ ಕೂಡ ನಾವು ಶ್ರೇಯಸ್ಸನ್ನ ತಾಯಿ ಮಾತೆಯಲ್ಲಿ ಕೋರ್ತಾ ಅವರಿಗೆ ಒಂದು ಪುಟ್ಟ ಗೌರವವನ್ನು. ಒಂದು ವಿಶೇಷವಾಗಬೇಕು ಅಂತೇಳಿ ನಮ್ಮೆಲ್ಲರ ಕನಸು. ಅದು ಎಷ್ಟು ಭವನ ನಿರ್ಮಾಣಕ್ಕೆ ತಾವೆಲ್ಲರೂ. ನಾರಾಯಣರವರು ಮೊಟ್ಟ ಮೊದಲು 5 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನೀಡಿದ್ದಾರೆ. ಮತ್ತೆ 2 ಲಕ್ಷವನ್ನು ಕೊಟ್ಟಿದ್ದಾರೆ. ಒಟ್ಟು 7 ಲಕ್ಷಗಳಾಗಿದೆ. ಇನ್ನೂ ಕೂಡ ಆ ಗಮಕ ಭವನ ಪೂರ್ಣವಾಗೋದಕ್ಕೆ ತಮ್ಮ ಪ್ರೀತಿಯ ಸಹಕಾರ, ಪ್ರೋತ್ಸಾಹ ಇದೇ ರೀತಿ ಇರಬೇಕು ಅಂತೇಳಿ ನಮ್ಮೆಲ್ಲ ಗಮಕಾಭಿಮಾನಿಗಳ ಅವರು ಇವತ್ತು ಬಂದು ನಮ್ಮ ಕಿರು ಗೌರವವನ್ನು ಸ್ವೀಕರಿಸಿದ್ದಕ್ಕೆ ತಮಗೆ ಶರಣು ಶರಣಾರ್ಥಿಗಳು. ನಮಸ್ಕಾರ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇವತ್ತು ಎಲ್ಲ ಬಂದಿರತಕ್ಕಂಥ ಎಲ್ಲ ಶ್ರೋತೃಗಳನ್ನು ನಾನು ಸ್ಮರಣೆ ಮಾಡಿಕೊಳ್ತಾ ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮದ ಪ್ರಾಯೋಜಕರಾಗ್ಬೋದು, ಪ್ರಸಾದ ಪ್ರಾಯೋಜಕರಾಗ್ಬೋದು, ಕಾರ್ಯಕ್ರಮದ ಎಲ್ಲ ಒಂದೊಂದು ಹನಿ ಹನಿಯೂ ಕೂಡ ಇಲ್ಲಿ ಸೇವೆಗೆ ಒಳಪಟ್ಟಿದೆ. ಇವತ್ತಿನ ಈ ಬಂಧುಗಳು, ಗಮಕಕ್ಕೆ ಬಂದಿರತಕ್ಕಂಥ ಅಭಿಮಾನಿಗಳು, ಶ್ರೋತೃಗಳನ್ನು ಸ್ವಾಗತಿಸುತ್ತಾ ಈಗ ನಮ್ಮ ಹಿರಿಯಣ್ಣನವರು ಒಂದೆರಡು ಅತಿಥಿಗಳ ನುಡಿಯನ್ನು ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ.
ನಿಜವಾಗ್ಲೂ ಭಾಳ ಸಂತೋಷವಾದ ದಿನ. ಯಾಕೆಂದರೆ ಸುನಂದ ಮೇಡಮ್ ಅವ್ರ ಹತ್ರ ನಾನು 2 ವರ್ಷ ಶಿಷ್ಯನಾಗಿದ್ದೆ ಅವ್ರಿಗೆ. ನಿಜ ಅವರು ನನಗೆ ಒಂದು ಅವಾಗೆಲ್ಲ ಇದರೊಳಗೆ ಆಟೋಗ್ರಾಫ್ ಅಂತ ಕೊಡೋರು, ಆಟೋಗ್ರಾಫ್ ಸಣ್ಣ ಸಣ್ಣ ಬುಕ್ಕಲ್ಲಿ ಬರ್ಕೊಡೋರು. ಆದರ್ಶ ವ್ಯಕ್ತಿ ಆಗು ಅಂತ ಬರೆದಿದ್ರು. ನಾನು ಆದ ಬಿಟ್ಟನ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ವರ್ಡ್ ಇವತ್ತು ಕೂಡ ನನಗೆ ನೆನಪಿದೆ. 75, 76ನೇ ಇಸ್ವಿಲಿ ಅವರು ನನಗೆ 2 ವರ್ಷ ನನಗೆ ಟೀಚರ್ ಆಗಿದ್ದರು. ಈ ದಿನ ನನ್ನನ್ನು ಇಲ್ಲಿ ಕರೆಸಿ ಈ ಒಂದು ಸತ್ಕಾರ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ದಾಸೋಹ ಪ್ರಿಯರಾಗಿರ್ತಕ್ಕಂಥ ಹಿರಿಯಣ್ಣನವರು ಮಾತು ಎಷ್ಟು ಕಡಿಮೆ ಆಡ್ತಾರೋ ಅದರ 100 ಪಟ್ಟು 1000 ಪಟ್ಟು ದಾಸೋಹದಲ್ಲಿ ಪ್ರಿಯರು ಅಂತಕ್ಕಂಥದ್ದು ನಮಗೀಗ ಅರ್ಥ ಆಯಿತು. ಹಿರಿಯಣ್ಣನವರಿಗೆ ನಮಗೆಲ್ಲರಿಗೂ ಹಿರಿಯಣ್ಣನಾಗಿ ಅವರು ಸುನಂದಾ ಮೇಡಮ್ರವರ ಶಿಷ್ಯರು ಅಂತ ಹೇಳಿಕೊಂಡಿದ್ದೇನೆ ನಮಗೊಂದು ಹೆಮ್ಮೆ. ಅವರ ಶಿಷ್ಯರು ಇವತ್ತು ನೂರಾರು ಸಾವಿರಾರು ಸಂಖ್ಯೆಯನ್ನು ಮುಟ್ತಾ ಇದ್ದಾರೆ. ಅವರೆಲ್ಲರ ಒಂದು ಪ್ರೀತಿಗೆ ತಾವು ಭಾಜನರಾಗಿ ಇವತ್ತು ನಮ್ಮ ವೇದಿಕೆಗೆ ಬಂದದ್ದೇ ನಮ್ಮ ಒಂದು ಸುದೈವ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಈಗ ವೇದಿಕೆಯ ಕಾರ್ಯಕ್ರಮಕ್ಕೆ ಹೋಗೋದಕ್ಕಿಂತ ಮುಂಚೆ ದತ್ತಿಗಳನ್ನು ಇಟ್ಟಿರ್ತಕ್ಕಂಥವರ ಸ್ಮರಣೆಯನ್ನ ಮಾಡುವುದು ನಮ್ಮ ಒಂದು ಕರ್ತವ್ಯ. ಬಂಧುಗಳೇ, ಗಮಕ ಕಲಾ ಪರಿಷತ್ತು ಈ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿರತಕ್ಕಂಥವರು ಅನೇಕ ಅನೇಕ ದತ್ತಿ ದಾನಿಗಳು. ಈ ಕಾರ್ಯಕ್ರಮ ಇಷ್ಟು ಸುಸಂದರ್ಭವಾಗಿ ಸುಸಂಪನ್ನವಾಗಿ ನಡೀತಾ ಇದೆ ಅಂತಂದರೆ 5,000 ರೂಪಾಯಿಗಳ ದತ್ತಿಯನ್ನು ಇಟ್ಟಿರ್ತಕ್ಕಂಥವ್ರು ನೂರಾರು ಜನ ಇದ್ದಾರೆ ನಮಗಾಗ್ಲೇ. ಆ ಹಣವನ್ನು ಇಲ್ಲಿ 1 ರೂಪಾಯಿಯನ್ನು ಕೂಡ ನಾವು ಯಾರೂ ಸ್ವೀಕರಿಸೋದಿಲ್ಲ. ಅದು ಬಡ್ಡಿಯಲ್ಲಿ ಬರ್ತಕ್ಕಂಥ ಹಣದಿಂದ ಮಾತ್ರ ಸಣ್ಣ ಪುಟ್ಟ ಖರ್ಚು ವೆಚ್ಚಗಳಿಗೆ ಬಳಸ್ಕೊಳ್ತಾ ಇದ್ದೀವಿ. ಹೀಗೆ ಬಂದಿರತಕ್ಕಂಥ ಈ ನಿಧಿ ಒಂದು ಕಡೆ ಅದು ಸ್ಪಷ್ಟವಾಗಿ ನಿಧಿ ಆಗ್ತಾ ಇದೆ. ಈ ದತ್ತಿ ದಾನಿಗಳ ಪಟ್ಟಿಯನ್ನ ಶ್ರೀಮತಿ ವಾಣಿ ಜಯಸಿಂಹರವರು ತಮ್ಮ ಮುಂದೆ ವಾಚಿಸಲಿದ್ದಾರೆ.
ನಮಸ್ಕಾರಗಳು. ದತ್ತಿ ಎಂದರೆ ಪುದುಒಟ್ಟು. ದತ್ತಿ ಸ್ಮರಣೆ ಎಂದರೆ ಗಮಕ ಕಲಾ ಪರಿಷತ್ತಿನಲ್ಲಿ ಕೆಲವೊಂದು ಮಹನೀಯರು ಅವರ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹಾಗೂ ಕುಟುಂಬದವರ ಹೆಸರಿನಲ್ಲಿ ಹಣವನ್ನು ಇಚ್ಛಿಸುತ್ತೇನೆ. ಜಿ.ವಿ. ವಿದ್ಯಾಶಂಕರ್ ಅವರು ಅವರ ತಂದೆ ಕೀರ್ತಿಶೇಷ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಅವರ ಹೆಸರಿನಲ್ಲಿ, ಶ್ರೀಯುತ ಜಿ ಪ್ರಕಾಶ್ ಮತ್ತು ಸಹೋದರರು ತಮ್ಮ ತಂದೆ ಕೀರ್ತಿಶೇಷ ಗೋಪಾಲಶಾಸ್ತ್ರಿ ಅವರ ಹೆಸರಿನಲ್ಲಿ, ಶ್ರೀಮತಿ ಕುಸುಮಾ ಪುಟ್ಟಣ್ಣ ಅವರು ತಮ್ಮ ಪತಿ ಕೀರ್ತಿಶೇಷ ಕೆ.ಟಿ. ಪುಟ್ಟಣ್ಣನವರ ಹೆಸರಿನಲ್ಲಿ, ಶ್ರೀಮತಿ ಜ್ಯೋತಿ ನರಸಿಂಹರಾವ್ ಅವರು ತಮ್ಮ ಅತ್ತೆ ಕೀರ್ತಿಶೇಷ ವೆಂಕಮ್ಮ ಅವರ ಹೆಸರಿನಲ್ಲಿ, ಶ್ರೀಮತಿ ಪ್ರಭಾವತಿ ಅವರು ತಮ್ಮ ತಂದೆ ಕೀರ್ತಿಶೇಷ HR. ಸುಬ್ಬರಾಯರು, ತಮ್ಮ ಅತ್ತೆ ಕೀರ್ತಿಶೇಷ ರುಕ್ಮಿಣಮ್ಮ ಮತ್ತು ತಮ್ಮ ಪತಿ ಶ್ರೀ ಕೀರ್ತಿಶೇಷ ಶ್ರೀ ನರಸಿಂಹಯ್ಯನವರ ಹೆಸರಿನಲ್ಲಿ ಪ್ರತ್ಯೇಕ ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ನರಸಮ್ಮ ಚಿಕ್ಕಪೇಟೆ ಇವರು ತಮ್ಮ ತಂದೆ ತಾಯಿಗಳಾದ ಕೀರ್ತಿಶೇಷ ಗೌರಮ್ಮ ಮತ್ತು ವೆಂಕಟಸುಬ್ಬ ಜೈಸ್ ಇವರ ಹೆಸರಿನಲ್ಲಿ ದತ್ತಿ ಇಟ್ಟಿದ್ದರು. ಕೀರ್ತಿಶೇಷ ನರಸಮ್ಮ TS ಮತ್ತು TV Subbarao ಅವರ ಹೆಸರಿನಲ್ಲಿ ಅವರ ಮಗ ಶ್ರೀ ಗಿರೀಶ್ ಚಂದ್ರ ಅವರು ಮತ್ತು ಸೊಸೆ ವೈಜಯಂತಿ ಅವರು ದತ್ತಿ ಇಟ್ಟಿರುತ್ತಾರೆ. SITಯ ಉಪನ್ಯಾಸಕರಾದ ಶ್ರೀ TRV Prasanna ಅವರು ತಮ್ಮ ತಂದೆ ತಾಯಿಯರಾದ ಕೀರ್ತಿಶೇಷ ಅನಸೂಯಮ್ಮ ಪ್ರಧಾನ್, ವಿ ವೆಂಕಟಾಚಲಯ್ಯನವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ಪುಟ್ಟರಂಗಮ್ಮ ಕೆ ರಂಗಪ್ಪ ಕೊಟ್ಟ, ಸಿರಾ ತಾಲೂಕು ಇವರ ಹೆಸರಿನಲ್ಲಿ ಇವರ ಮಗ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ರಂಗನಾಥ್ ಅವರು ದತ್ತಿ ಇಟ್ಟಿರುತ್ತಾರೆ. ಶ್ರೀಮತಿ ಲಲಿತಮ್ಮ ಅವರು ತಮ್ಮ ಪತಿ ಕೀರ್ತಿಶೇಷ ಅಶ್ವತ್ಥ ನಾರಾಯಣರಾವ್ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ವಕೀಲರಾದ GS Ramashesha ಅವರು ತಮ್ಮ ತಂದೆ ಕೀರ್ತಿಶೇಷ GR Subrahmanya Sharma ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಶ್ರೀಮತಿ CA Indiramma ಮತ್ತು CA Sumitramma ಅವರು ತಮ್ಮ ತಂದೆ ತಾಯಿಗಳಾದ ಶ್ರೀಮತಿ ನಾಗರತ್ನಮ್ಮ ಅಶ್ವತ್ಥನಾರಾಯಣ ಶಾಸ್ತ್ರಿ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ.
ಕೀರ್ತಿಶೇಷ ಶಾರದಮ್ಮ ಮತ್ತು ಹನುಮಂತರಾವ್ ಅವರ ಹೆಸರಿನಲ್ಲಿ ಅವರ ಮಗ ಶ್ರೀ MH Manjunath Seerinadu ಇವರು ದತ್ತಿ ಇಟ್ಟಿರುತ್ತಾರೆ. ಕಲ್ಲೂರಿನ ಶ್ರೀ ವೆಂಕಟೇಶಯ್ಯ ಅವರು ತಮ್ಮ ತಂದೆ ಕೀರ್ತಿಶೇಷ ವೆಂಕಟನಾರಾಯಣಪ್ಪ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಶ್ರೀಮತಿ ಮಂಜುಳಾ SAL ಮೂರ್ತಿ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿರುತ್ತಾರೆ. ಶ್ರೀಯುತ ಮಂಜುನಾಥ್ ಶರ್ಮಾ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿರುತ್ತಾರೆ. ಅಗಳಿಯ ಕೀರ್ತಿಶೇಷ ಲಲಿತಮ್ಮ ಶ್ರೀನಿವಾಸ್ರವರ ಹೆಸರಿನಲ್ಲಿ ಅವರ ಮಗ ರಾಜಾರಾವ್ ಮತ್ತು ಸೊಸೆ ವಿಜಯಲಕ್ಷ್ಮಿ ರಾಜಾರಾವ್ ಅವರು ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ಗೌರಮ್ಮನವರ ಹೆಸರಿನಲ್ಲಿ ಅವರ ಮಗಳು ಶ್ರೀಮತಿ ಮಂಜುಳಾ ರಾಘವೇಂದ್ರ ಇವರು ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ಅನಂತರಾಮಯ್ಯನವರ ಹೆಸರಿನಲ್ಲಿ ಅವರ ಮಗಳು ಶ್ರೀಮತಿ ಜಯಶೀಲಾ ಶಂಕರ್ ಅವರು ದತ್ತಿ ಇಟ್ಟಿರುತ್ತಾರೆ. ಶ್ರೀ ಅನಂತ ಹೆಗಡೆ ಅವರು ತಮ್ಮ ತಂದೆ ಕೀರ್ತಿಶೇಷ ರಾಮಚಂದ್ರ ಹೆಗಡೆ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಇನ್ನು ಮುಂದೆಯೂ ಅಪೇಕ್ಷೆ ಇರುವಂತಹ ಮಹನೀಯರು ಗಮಕಕಲಾ ಚಾರಿಟಬಲ್ ಟ್ರಸ್ಟ್ ತುಮಕೂರು ಇಲ್ಲಿ ಹಣವನ್ನು ದತ್ತಿ ಇಟ್ಟು ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ಕೋರಿಕೆ. ದತ್ತಿಯ ಕನಿಷ್ಠ ಹಣ ಕನಿಷ್ಠ ಮೊತ್ತ 5,000 ರೂಗಳು. ಧನ್ಯವಾದಗಳು.
ಸ್ಮರಣೀಯರನ್ನ ಸ್ಮರಣೆ ಮಾಡಿಕೊಂಡಂಥ ವಾಣಿ ಜಯಸಿಂಹರವರಿಗೆ ಧನ್ಯವಾದಗಳು. ಈಗ ಮುಂದೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡಬೇಕಾಗ್ತಾ ಇದೆ.